So hello friends, welcome to my channel. ಈ ವ್ಲಾಗ್ ಆಗಿರುತ್ತೆ ನಮ್ಮನೆ ಗೌರಿ ಗಣೇಶ ಹಬ್ಬದ್ದು ಕಂಟಿನ್ಯೂಟಿ ವ್ಲಾಗು, ಸೆಕೆಂಡ್ ಮತ್ತು ಥರ್ಡ್ ಡೇ. ಸಾರಿ, ನಾನು ಹೇಳ್ದಂಗೆ ನಮ್ಮ ಮನೇಲಿ ಮೂರು ದಿನ ಗೌರಿ ಗಣೇಶ ಕೂರಿಸಿದ್ವಿ. ಇದು ಎರಡನೇ ದಿನದ ಕ್ಲಿಪ್ಪಿಂಗ್. ಇದು ಎರಡನೇ ದಿನ ನೈವೇದ್ಯಕ್ಕೆ ಅಂದ್ಬಿಟ್ಟು ಪೂರಿ ಸಾಗು ಮತ್ತು ಸ್ವೀಟ್ಸು ಹಿಂದಿನ ದಿನನೇ ಜಾಸ್ತಿ ಮಾಡಿದ್ವಿ ಅಂದ್ಬಿಟ್ಟು ಸ್ವಲ್ಪ ಸಕ್ಕರೆ, ಕಡಲೆ ಮತ್ತು ಡ್ರೈ ಫ್ರೂಟ್ಸ್ನ ದೇವ್ರ ನೈವೇದ್ಯಕ್ಕೆ ಇಟ್ಟಿದ್ದೆ. ಪೂರಿ ಮತ್ತು ಸಾಗು ಮಾಡಿಬಿಟ್ಟು ಇದು ಎರಡನೇ ದಿನದ ನೈವೇದ್ಯ ಆಗಿತ್ತು. ನೈವೇದ್ಯ ಇಟ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಪೂಜೆ ಮಾಡಿದ್ವಿ. ಇನ್ನು ಇದು ಬಂದು ಸಂಡೇ ದಿನ, ಭಾನುವಾರ ದಿನ ಎರಡನೇ ದಿನ ಆಗಿದ್ದು. ಶನಿವಾರ ಫಸ್ಟ್ ಡೇ ಇತ್ತಲ್ಲ, ಮಂಡೇ ಮೂರನೇ ದಿನದ್ದು. ಮೂರನೇ ದಿನ ವಿಸರ್ಜನೆ ಮಾಡಿದ್ವಿ ನಾವು ಮೂರನೇ ದಿನಕ್ಕೆ. ಸೊ ಎರಡನೇ ದಿನ ನಾನು ಸಿಂಪಲಾಗಿ ಅಡುಗೆ ಮಾಡಿದೆ, ಯಾಕಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು ಫಸ್ಟ್ ಡೇ ಇದ್ದೇನೆ. ಸೊ ಆಮೇಲೆ ಥರ್ಡ್ ಡೇಗೆ ಹೆಂಗೂ ಸ್ವಲ್ಪ ಮಾಡೋಣ ಚೆನ್ನಾಗಿ ಅಂದ್ಬಿಟ್ಟು ಹಂಗೆ ಮಾಡಿದೆ. ಇದು ಮೂರನೇ ದಿನದ್ದಾಗಿತ್ತು ನೋಡಿ, ಮೂರನೇ ದಿನ ನೈವೇದ್ಯದು. ಮೂರನೇ ದಿನಕ್ಕೆ ಮಾಮೂಲಿ ಅನ್ನ, ನುಗ್ಗೆಕಾಯಿ ಸಾರು, ಬಾಳೆಕಾಯಿ ಬಜ್ಜಿ, ಬಾಳೆಕಾಯ್ದು ಪಲ್ಯ, ಮ್ಯಾಂಗೋ ರೈಸ್ ಮಾಡಬೇಕು ಅಂದ್ಕೊಂಡೆ, ಬಟ್ ಮ್ಯಾಂಗೋ ಸಿಗಲಿಲ್ಲ, ರಾ ಮ್ಯಾಂಗೋ. ಅದಕ್ಕೋಸ್ಕರ ಲೆಮನ್ ರೈಸ್ ಮಾಡಿದೆ. ನನಗೆ ಲೆಮನ್ ರೈಸ್ ಮಾಡೋಕ್ಕೆ ಇಷ್ಟ ಆಗಲ್ಲ ಹಬ್ಬದಲ್ಲಿ, ಬಟ್ ಸ್ಟಿಲ್ ಅವತ್ತಿನ ಮಾತ್ರ ಮಾಡಿದೆ. ಮತ್ತು ಮೂಂಗ್ ದಾಲ್ದು ಪಾಯಸ ಮಾಡಿದ್ದೆ. ನೈವೇದ್ಯಕ್ಕೆ ಇದನ್ನು ಸಿಂಪಲಾಗಿಟ್ಟೆ. ಅವತ್ತು ಮಂಡೇ ಆಗಿದ್ದರಿಂದ ನನ್ನ ಮಗ ಸ್ಕೂಲಿಗೆ ಹೋಗಿದ್ದ. ನನ್ನ ಮಗ ಬಂದಮೇಲೆ ಗೌರಿ ಗಣೇಶನಿಗೆ ವಿಸರ್ಜನೆ ಮಾಡೋಣ ಅಂತ ಕಾಯ್ತಾ ಇದ್ವಿ. ಯಾಕಂದರೆ ವಿಸರ್ಜನೆ ಮಾಡಿಬಿಟ್ರೆ ನನ್ನ ಮಗ ಬಂದು ಕೇಳ್ತಾನೆ, ಬಟ್ ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡಿಬಿಡೋಣ ಅಂತ ಅವ್ನು ಬರೋಕ್ಕಿಂತ ಮುಂಚೆನೇ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿದ್ವಿ. ಸೊ ನನ್ನ ಹಸ್ಬೆಂಡ್ಗೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಆಫೀಸ್ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಬೇಗ ಬೇಗ ಅವರು ಪೂಜೆ ಮಾಡಿಬಿಟ್ಟು ಹೋದರು. ಅದಾದಮೇಲೆ ನಾನು ಪೂಜೆ ಮಾಡಿ ಮುತ್ತೈದೆಯನ್ನ ಕರೆಸ್ಬಿಟ್ಟು ಮುತ್ತೈದೆಯರಿಗೆ ತಾಂಬೂಲ ಕೊಟ್ಟೆ. ಮೂರನೇ ದಿನ ಆಗಿತ್ತಲ್ಲ, ಅದಕ್ಕೆ ಮೊದಲೇ ದಿನ ಜಾಸ್ತಿ ಕೊಡೋಕ್ಕಾಗಿಲ್ಲ, ಅದಕ್ಕೆ ಮೂರನೇ ದಿನ ಕೊಟ್ಟೆ. ಮೂರನೇ ದಿನ ಬಾಳೆ ಎಲೆದು ಅಲಂಕಾರ ಆಗಿದ್ದರಿಂದ ಅದು ಸ್ವಲ್ಪ ಬಾಳೆ ಎಲೆ ಥರ್ಡ್ ಡೇಗೆ ಆಲ್ಮೋಸ್ಟ್ ಇದು ನಾಲ್ಕು ದಿನ ನಾಲ್ಕನೇ ದಿನ ಅನ್ಬೋದು ಅಲಂಕಾರ. ಯಾಕಂದರೆ ನಾವು ಶುಕ್ರವಾರ ಈವ್ನಿಂಗ್ ಅಲ್ವ ಮಾಡಿದ್ದು. ಬಾಳೆ ಎಲೆ ಎಲ್ಲ ಒಂಚೂರು ಎಲ್ಲೋ ಎಲ್ಲೋ ಕಲರ್ ಆಗಿತ್ತು, ಬಟ್ ಸ್ಟಿಲ್ ಏನು ತುಂಬ ಏನು ಡ್ರೈ ಆಗಿರಲಿಲ್ಲ, ಚೂರು ಚೂರು ಎಲ್ಲೋ ಎಲ್ಲೋ ಕಲರ್ ಟರ್ನ್ ಆಗಿತ್ತು. ಹೆಂಗೂ ನಾವು ಸಂಜೆ ಅಷ್ಟರಲ್ಲಿ ವಿಸರ್ಜನೆ ಮಾಡ್ತೀವಲ್ಲ ಅಂದ್ಬಿಟ್ಟು ರಾತ್ರಿ ಯೂಶ್ವಲಿ ವಿಸರ್ಜನೆ ಮಾಡ್ತಿದ್ವಿ. ಅವತ್ತು ನನ್ನ ಹಸ್ಬೆಂಡ್ ವರ್ಕಿಂಗ್ ಇದ್ದಿದ್ದರಿಂದ ನಾವೇನು ಮಾಡಿದ್ವಿ, ಸ್ವಲ್ಪ ಬೇಗನೆ ಮಾಡಿಬಿಡೋಣ ಅಂದ್ಬಿಟ್ಟು ನನ್ನ ಮಗ ಬರಲಿ ಅಂತ ಕಾಯ್ಕೊಂಡು ಬೇಗ ವಿಸರ್ಜನೆ ಮಾಡಿದ್ವಿ. ಸೊ ಇದು ನಾನು ಪೂಜೆ ಮೂರನೇ ದಿನ ಮಾಡಿದ್ದು ಪೂಜೆ ಇದು. ಊಟನೂ ಈ ಸರಿ ಏನು ಮೂರನೇ ದಿನಕ್ಕೆ ನಾನು ಒಬ್ಬಟ್ಟು ಗಿಬ್ಬಟ್ಟು ಏನೂ ಮಾಡಲಿಲ್ಲ, ಯಾಕಂದರೆ ಹೆವಿ ಅನಿಸ್ಬಿಟ್ಟಿತ್ತು ಕಡುಬು ಎಲ್ಲ. ಯೂಶ್ವಲಿ ಒಬ್ಬಟ್ಟಿನ ಅಡುಗೆ ಮಾಡ್ತಿದ್ದೆ ಮೂರನೇ ದಿನಕ್ಕೆ, ಬಟ್ ಇದು ಈ ಟೈಮು ಒಬ್ಬಟ್ಟಿನ ಅಡುಗೆ ಏನೂ ಮಾಡಲಿಲ್ಲ.
ಬೇಡ, ಸಿಂಪಲಾಗಿ ಇಡೋಣ, ವೀಕ್ ಡೇ ಬೇರೆ ಇತ್ತಲ್ಲ, ನನ್ನ ಮಗನ ಬೇರೆ ಸ್ಕೂಲಿಗೆ ಕಳಿಸಿ ಅವನದು ರೊಟೀನ್ ಇರುತ್ತೆ, ಸೊ ಅದಕ್ಕೆಲ್ಲ ಒಂದು ಸ್ವಲ್ಪ ಏರುಪೇರು ಆಗಿಬಿಡುತ್ತೆ ಅಂದ್ಬಿಟ್ಟು. ಸೊ ಇದು ಊಟ ನೋಡ್ಬೋದು, ಹೇಳ್ದಂಗೆ ಲೆಮನ್ ರೈಸ್, ಬಾಳೆಕಾಯಿ ಬಜ್ಜಿ, ಬಾಳೆಕಾಯಿ ಪಲ್ಯ, ನುಗ್ಗೆಕಾಯಿ ಸಾಂಬಾರು, ಮೂಂಗ್ ದಾಲ್ ಪಾಯಸ, ವೈಟ್ ರೈಸ್. ತುಂಬ ಸಿಂಪಲಾಗಿ ಮಾಡಿದ್ದೆ. ಈ ಸರಿ ಊಟ menu ಮೂರು ದಿನವೂ ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡಿದ್ದೆ. ಹೇಳ್ದಂಗೆ ಮನೇಲಿ ಎಲ್ಲರಿಗೂ ಮೂವರಿಗೂ ತುಂಬ ಶೀತ ಆಗಿತ್ತು. ಸೊ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಎಲ್ಲ I kept it very simple. Menu was very simple. ನನ್ನ ಮಗ ಇಲ್ಲಿ ಮಿಸ್ಸಿಂಗ್ because ಅವ್ನು ಸ್ಕೂಲಲ್ಲಿದ್ದ. ಸೊ ನನ್ನ ಅಕ್ಕನ ಮಗಳು, ನನ್ನ ಅಕ್ಕ ತಂಗಿ, ನನ್ನ ಇನ್ನೊಂದು ಅಕ್ಕ ಲೇಟಾಗಿ ಬಂದರು, ಈವ್ನಿಂಗ್ ಹಂಗೆ ಬಂದರು. ಸೊ ನನ್ನ ಹಸ್ಬೆಂಡ್ ನಾನು ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನನ್ನ ಅಕ್ಕನ ಮಗಳು ಇಲ್ಲಿ ಪೂಜೆ ಮಾಡಿದ್ವಲ್ಲ, ಸೊ ಗಂಟೆ ಎಲ್ಲ ಬಾರಿಸ್ತಾ ಇದ್ದರು. ಸೊ ಹೀಗಿತ್ತು ಈ ಸರಿ ಹಬ್ಬ. It was very simple but ಚೆನ್ನಾಗಿತ್ತು. ನಾನು ದೇವ್ರನ್ನ ವಿಸರ್ಜನೆ ಟೈಮಲ್ಲಿ ಆರತಿ ಎತ್ತಿದ್ದು ಮತ್ತು ದೇವ್ರನ್ನ ಮೂರು ಸರಿ ಅಲ್ಲಾಡಿಸಿದ್ದು, ಅದು ವೀಡಿಯೋ ಕ್ಲಿಪ್ಪಿಂಗ್ನ ತೆಗಿಯೋಕ್ಕೆ ಆಗಲಿಲ್ಲ. ಸೊ ಇದು ನನ್ನ ಹಸ್ಬೆಂಡ್ಗೆ ನಾನು ಒಂಚೂರು ಅದು ಕ್ಲಿಯರ್ ಮಾಡ್ಕೊಳಕ್ಕೆ ಹೇಳಿದೆ. ಅವರ ಪ್ಲೇಸ್ನ ಸ್ವಲ್ಪ ಬಾಳೆ ಕಂಬ ಎಲ್ಲ ತೆಗೆದುಬಿಟ್ಟು ದೇವ್ರನ್ನ ಕಾರಲ್ಲಿ ಇಡೋಣ ಅಂತ ರೆಡಿ ಮಾಡ್ತಾಯಿದ್ರು. ಸೊ ನಾನು ಅಷ್ಟರಲ್ಲಿ ಹೋಗಿಬಿಟ್ಟು ನನ್ನ ಮಗನ ಸ್ಕೂಲಿಂದ ಪಿಕ್ ಮಾಡೋಣ ಅಂತ ಹೋಗಿದ್ದೆ. ಇದು ನನ್ನ ಮಗನ ಸ್ಕೂಲಿಂದ ಪಿಕ್ ಮಾಡಿದ ಕ್ಲಿಪ್ಪಿಂಗು. ಸೊ ನಾ ಪಿಕ್ ಮಾಡಿ ಕರ್ಕೊಂಡು ಬಂದೆ. ಸೊ ಈ ಈ ಸರಿ ಈ ಥರ ಆಯಿತು ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ. ಇನ್ನು ವಿಸರ್ಜನೆಗೆ ಅಂದ್ಬಿಟ್ಟು ನಾವು ಏರಿಯಾದಲ್ಲಿ ಒಂದೊಂದು B B M P truck ಇಟ್ಟಿರ್ತಾರಲ್ಲ, ಅಲ್ಲೇ ಹೋಗಿ ಕೊಟ್ಬಿಡ್ತೀವಿ ಪ್ರತಿ ವರ್ಷ. ಈ ಸರಿನೂ ಹೋಗ್ಬಿಟ್ಟು ಅಲ್ಲೇ ಕೊಟ್ವಿ. ಸೊ ನನ್ನ ಮಗನೂ ಸ್ಕೂಲಿಂದ ಬಂದಮೇಲೆ ಪೂಜೆ ಮಾಡ್ದ. ಪೂಜೆ ಮಾಡಿ ಕೈ ಮುಕ್ಕೊಂಡೆಲ್ಲ ಆದಮೇಲೆ ನಾನು ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ದೇವ್ರನ್ನ ವಿಸರ್ಜನೆ ಮಾಡಿ ಬಂದ್ವಿ. ಸೊ ಇಷ್ಟೇ ಆಗಿತ್ತು ಇವತ್ತಿನ ವ್ಲಾಗ್. ಇನ್ ಕೇಸ್ ಈ ವ್ಲಾಗ್ ಇಷ್ಟ ಆಗಿದ್ರೆ don't forget like, share and subscribe to my channel ಅಂತ ಹೇಳ್ತಾ, thank you for watching.